ನೀವು ಕೊಟ್ಟಂತ ಒಂದು ಅಪ್ಡೇಟ್ ನನ್ನನ್ನು ಸೇರಿ ಬಿಗ್ ಬಾಸ್ ಕನ್ನಡ ನೋಡುವಂಥ ಪ್ರತಿಯೊಬ್ಬ ಕೋಟ್ಯಾಂತರ ಅಭಿಮಾನಿಗಳು ಆಡಿಯನ್ಸ್ ಎಲ್ಲರ ಹಾರ್ಟ್ ಬ್ರೇಕ್ ಆಗಿತ್ತಂತೂ ಸತ್ಯ ಇವತ್ತು ಬಹುಶಃ ಈ ಒಂದು ಖುಷಿ ಅನೌನ್ಸ್ಮೆಂಟ್ ನಾವು ಏನು ಮಾಡಿದ್ದೀವಿ ಇದು ಒಂದು ಎಮೋಷನಲ್ ಮೂಮೆಂಟ್ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗೋದಿಲ್ಲ ಹಾಗಾಗಿ ನನ್ನ ಮೊದಲ ಪ್ರಶ್ನೆ ಹನ್ನೊಂದು ಸೀಸನ್ಗಳನ್ನ ಮುಗಿಸಿ ಹನ್ನೆರಡನೇ ಸೀಸನ್ ಈ ವರ್ಷ ಯೂಶಲಿ ನಾವು ಲಾಂಚ್ ಪ್ರೆಸ್ ಮೀಟ್ ಅಂತ ಮಾಡ್ತಾ ಇದ್ವಿ ಅದಕ್ಕಿಂತ ಮುಂಚೆನೆ ಈ ಅಪ್ಡೇಟ್ಗಾಗೆ ಮಾಡಿರುವಂತಹ ಪತ್ರಿಕಾಗೋಷ್ಠಿ ಇದು ಆ ಥರದ ಒಂದು ಅಪ್ಡೇಟ್ ಕೊಟ್ಟ ಮೇಲೆ ಈ ಖುಷಿ ಅಪ್ಡೇಟ್ ನಾವು ಈ ವೇದಿಕೆಯಲ್ಲಿ ಕೊಟ್ಟಿದ್ದೀವಿ ಅದರ ಬಗ್ಗೆ ನಿಮ್ಮ ಮೊದಲ ಅಭಿಪ್ರಾಯ ಮತ್ತು ಪ್ರತಿಕ್ರಿಯೆ ಪ್ರತಿಕ್ರಿಯೆ ನಿಮ್ದಿರ್ಬೇಕು ಅಭಿಪ್ರಾಯ ನಿಮ್ದಿರ್ಬೇಕು ನಾನು ಬಂದು ಕೂತ್ಕೋತೀನಿ ನಂದೇನಿದೆ ಎವ್ರಿಥಿಂಗ್ ಇಸ್ ವೆರಿ ಆನೆಸ್ಟ್ ಇದ್ದಾರೆ ನಾನು ಅವಾಗ ಮಾಡೋಕ್ಕಾಗಲ್ಲ ಅಂದಿದ್ದು ವಾಸ್ ದೇರ್ ವಾಸ್ ಆನೆಸ್ಟಿ ಟ್ವೀಟ್ ಯಾಕಂದರೆ ಟ್ವೀಟು ಆ್ಯಕ್ಚುಲಿ ಒಂದು ಎರಡು ಎರಡುವರೆ ಗಂಟೆಗೆ ಹಾಕಿದ್ದೆ ಸೊ ಬಹುಶಃ ಯಾರೂ ತುಂಬ ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ ಅದನ್ನು ಪ್ರಕಾಶ ತೊಗೊಂಡಿರಲಿಲ್ಲ ಮೋಸ್ಟ್ಲಿ ಅವ್ರು ಒನ್ ಆಫ್ ದ ಡೇ ಮೋಸ್ಟ್ಲಿ ನಾನು ಚಕ್ರ ಎಲ್ಲ ಕೂತು ಪಾರ್ಟಿ ಮಾಡಿದಾಗ ಹಾಕಿರೋ ಟ್ವೀಟ್ ಅಂದ್ಕೊಂಬಿಟ್ಟಿದ್ದಾರೆ ಅದು ಹಾಗಿರಲಿಲ್ಲ ಸೊ ದೆರ್ ವಾಸ್ ಅನ್ ಆನೆಸ್ಟಿ ಟ್ವೀಟ್ ಐ ಥಿಂಕ್ ವಾಪಸ್ ಬಂದಿದ್ದು ಹ್ಯಾಸ್ ಗಾಟ್ ಅನ್ ಈಕ್ವಲ್ ಆನೆಸ್ಟಿ ವಿಲ್ ಸ್ಪೀಕ್ ಅಬೌಟ್ ಇಟ್ ಆಸ್ ಅನ್ ಒನ್ ದ ಪ್ರೆಸ್ ಮೀಟ್ ಹ್ಯಾಪನ್ಸ್ ಸೊ ಐ ಥಿಂಕ್ ಈ ಏವೀಸ್ ನನಗೆ ಏನು ಗೊತ್ತಿಲ್ಲ ಐ ಜಸ್ಟ್ ವಾಯ್ ಟುಡೇ ಆ್ಯಂಡ್ ದಟ್ ವಾಸ್ ವೆರಿ ಓವರ್ವೆಲ್ಮಿಂಗ್ ಆ್ಯಂಡ್ ನಾವು ವಾಪಸ್ ಬರೋದಕ್ಕೆ ಒನ್ ಆಫ್ ದ ಮೇನ್ ಪ್ರೈಮ್ ರೀಸನ್ಸ್ ಕೂಡ ಪ್ರತಿಯೊಬ್ಬರು ನಮಗೆ ಹೇಳಿದ ರೀತಿ ಇರ್ಬೋದು ಕರೆದಿದ ರೀತಿ ಇರ್ಬೋದು ಬೇಕು ಅಂತ ಹೇಳಿದ ಒಂದು ವಿಧಿ ಇರ್ಬೋದು ಸೊ ದಿಸ್ ಆರ್ ಲಾಟ್ ಆಫ್ ಥಿಂಗ್ ದಟ್ ಹ್ಯಾಪನ್ ಆ್ಯಂಡ್ ಯಾ ಟುಡೇ ಐ ಆಮ್ ವೆರಿ ಹ್ಯಾಪಿ ಎಸ್ಪೆಷಲಿ ಆ ವಿಸ್ ಎಲ್ಲ ನೋಡಿದಾಗ ಜನಗಳ ಅಭಿಪ್ರಾಯಗಳನ್ನ ನೋಡಿದಾಗ ಇಟ್ ಈಸ್ ಇಸ್ ವೆರಿ ಟಚಿಂಗ್ ಸೋ ಐ ಅದು ಬಿಟ್ಟು ಹಾಕಿ ಅದು ಆ್ಯಕ್ಚುಲಿ ಅದು ಬರ್ಬೇಕಾದ್ರೆ ನನಗೆ ಇಲ್ಲೇ ನಾನು ಹಿಂದೆ ಕೂತಾರೋಲ್ಲೇ ತುಂಬ ಹ್ಯಾಪಿನೆಸ್ ಕಾಣಿಸ್ತಾಯಿತ್ತು ಕೇಳಿಸ್ತಾ ಇತ್ತು ನನಗೆ ಸೊ ತಿಂಗ್ ಕ್ವೈಟ್ ಹ್ಯಾಪಿಗೆ ಹೋಗಬೇಕು